Sir ನಮಸ್ತೆ.
ನಮಸ್ಕಾರ, ಹೇಳಿ.
ಆ, ಅನಂತ್ ಸುಬ್ಬರಾವ್ ಸರ್, ಇವತ್ತು ಮೀಟಿಂಗ್ ಆಯ್ತು ಆಕ್ಚುಲಿ ಲೇಬರ್ ಕಮಿಷನ್ ಕಚೇರಿಯಲ್ಲಿ.
ಹಾಂ ಹಾಂ ಹೌದು.
ಸಾರಿಗೆ ನೌಕರರಿಗೆ ಒಂದಷ್ಟು ಆ, ಅಂದ್ರೆ ಇವತ್ತು ಆ, ಸಿಹಿ ಸುದ್ದಿ ಸಿಗುತ್ತೆ ಅನ್ನೋ ಒಂದು ನಿರೀಕ್ಷೆಯಲ್ಲಿದ್ರು. ಏನೆಲ್ಲ ಆಯ್ತು ಸರ್ ಚರ್ಚೆ ಇವತ್ತು?
ಹಾಂ,
ಆ, ಇವತ್ತು ನೀವು ಕೂಡ ಭಾಗವಹಿಸಿದ್ರಿ, ಏನಾಯ್ತು ಸರ್?
ಆ್ಯಕ್ಚುಲಿ ಇದು ಲೇಬರ್ ಕಮಿಷನ್ ಕನ್ಸಿಲೇಷನ್ ಸಭೆ, ಸಂಧಾನ, ರಾಜಿ ಸಂಧಾನ ಸಭೆ ಇದು. ಡೇಟ್ ಆಗಿ ಇದು ಮೂರನೇ ಡೇಟ್ ಮೀಟಿಂಗ್ ಇದು.
ಹ್ಮ್
ಅವರು ಮ್ಯಾನೇಜ್ಮೆಂಟ್ನವ್ರು ಏನೂ ಸಿದ್ಧವಾಗಿ ಬಂದಿರಲಿಲ್ಲ ಸೆಟ್ಲ್ ಮಾಡೋದಕ್ಕೆ ಡಿಮಾಂಡ್ಸ್ ಬಗ್ಗೆ.
ಹ್ಮ್
ಅವರು ಚೀಫ್ ಆಫೀಸರ್ ಬಂದಿದ್ದರು, ನಮ್ಮ ಕಡೆ ನಮ್ಮ ರೆಪ್ರೆಸೆಂಟೇಷನ್ಸ್ ಎಲ್ಲ ಇದ್ದರು, ರೆಪ್ರೆಸೆಂಟೇಟಿವ್ಸ್ ಎಲ್ಲ.
ಹ್ಮ್ ಹ್ಮ್
ಅವರು ಟೈಮ್ ಕೇಳಿದರು, ನೆಕ್ಸ್ಟ್ ಮಂತ್ ಕೊಟ್ಟಿದ್ದಾರೆ.
ಹ್ಮ್
ಆ್ಯಂಡ್ ಸ್ವಲ್ಪ ನಮ್ಮಲ್ಲಿ ನ್ಯಾಚುರಲ್ ನಮ್ಗೆ ಅಸಮಾಧಾನ ಇದ್ದೇ ಇರುತ್ತೆ ಡಿಲೇ ಡಿಲೇ ಆಗಿದ್ದಕ್ಕೆ, ಏನು ಆಗ್ತಿಲ್ಲಪ್ಪ ಆಗಲೇ ಅಂತ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅವರು ಏನು ಹೇಳಿದರು, ಚೀಫ್ ಆಫೀಸರ್ ಮ್ಯಾನೇಜ್ಮೆಂಟ್ ಪರವಾಗಿ ನಾವು ಚೀಫ್ ಮಿನಿಸ್ಟರ್ ಹತ್ರ ಮೀಟಿಂಗ್ ಅರೇಂಜ್ ಮಾಡ್ತೇವೆ, ಅಲ್ಲಿ ನೀವು ಡಿಸ್ಕಸ್ ಮಾಡೋರಂತೆ ಅಂತ ಹೇಳಿದರು.
ಹ್ಮ್ ಹ್ಮ್
ಮುಂದಕ್ಕೆ ಹೋಯ್ತು ಮೀಟಿಂಗು.
ಹ್ಮ್ ಅಂದ್ರೆ ಯಾವ ಡೇಟ್ ಕೊಟ್ಟಿದ್ದಾರೆ ಸರ್ ಈಗ ಮತ್ತೆ ಇನ್ನೊಂದು ಮೀಟಿಂಗ್ಗೆ?
Next I think September twenty six ಏನು ಕೊಟ್ಟಿದ್ದಾರಪ್ಪ.
ಹ್ಮ್ ಹ್ಮ್ ಅಂದ್ರೆ ತುಂಬಾ ಲಾಂಗ್ ಆಯ್ತು ಅಂತೇಳಿ ಅನಿಸ್ತಾ ಇಲ್ವಾ ಸರ್?
ಲಾಂಗ್ ಡೇಟ್ ಕೊಟ್ಟಿದ್ದಾರೆ, ಯಾಕೆಂದ್ರೆ ಸಿ ಎಂ ಸಿಕ್ಕಬೇಕಲ್ಲ.
ಯಾಕಂದ್ರೆ ಹ್ಮ್ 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 ಹ್ಮ್
ಈಗ ಏನು ಮಾಡೋಣ, ಚೀಫ್ ಮಿನಿಸ್ಟರ್ ಇದೊಂದೇ ಕೆಲಸ ಅಲ್ವಲ್ಲ.
ಹ್ಮ್ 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 ಹ್ಮ್
ಅವ್ರು ಹೇಳಿದ್ರು ಇವರೆಲ್ಲ ಅಷ್ಟಗ್ರಹ ಕೂಟ ಇದ್ದಂಗಿದೆಲ್ಲ, ನಾವೇನೋ ತಯಾರಿದ್ದೀವಿ, ನಮಗೆ ಬೇರೆ ಕೆಲಸ ಇಲ್ಲ.
ಹ್ಮ್ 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 ಹ್ಮ್
ಬಟ್ ಚೀಫ್ ಮಿನಿಸ್ಟ್ರು ಅವ್ರು ಯೋಚನೆ ಮಾಡಬೇಕು.
ಹ್ಮ್
ಬಟ್ ನೀವೇ ಇಶ್ಯೂ ಇದೆಲ್ಲ
ಒಂದು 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 ಲಕ್ಷದ ಹದಿನೈದು ಸಾವಿರ ಸಾರಿಗೆ ನೌಕರರ ಭವಿಷ್ಯ ನಿರ್ಧಾರ ಆಗತ್ತೆ ಅನ್ನೋ ನಿರೀಕ್ಷೆಯಲ್ಲಿದ್ರು ಎಲ್ರೂನು.
ಇದ್ರು. ಬಟ್ ನಮಗೆ ಹಳಬರಿಗೆ ಗೊತ್ತು ಇದೆಲ್ಲ ಪರಿಸ್ಥಿತಿ ಏನು ಅಂತ.
ಹ್ಮ್
ಹೊಸ ಫಸ್ಟ್ ಟೈಮ್ ಇದೆಲ್ಲ ಮಾಡೋರಿಗೆ ಇವೆಲ್ಲ ಒಂಥರ ನಾವು ನೋಡಿ ಇವೆಲ್ಲ ಭಾಳ ಡಿಲೇ ಪ್ರೋಸೆಸ್ಸು,
ಹ್ಮ್ ಹ್ಮ್
ಎಷ್ಟು ಬೇಗ ಇವೆಲ್ಲ ಆಗುವಂಥದ್ದಲ್ಲ. ನನ್ನ ಜೊತೆಗೆ ಅಧಿಕಾರಿಗಳಿಗೆ ಏನು ಪವರ್ ಕೊಟ್ಟಿರಲ್ಲ ಸರ್ಕಾರ.
ಹ್ಮ್
ಇವಾಗ ಚೀಫ್ ಮಿನಿಸ್ಟರ್ ಸೆಟ್ಲ್ ಮಾಡೋದು, ಅವರೇನೆ ಇವ್ರಿಗೆ ಹೇಳ್ಬೋದು ನೀವು ಆಫರ್ ಮಾಡ್ರಿ ಇಷ್ಟು ಅಂತ.
ಹ್ಮ್ ಹ್ಮ್
ಅಂಥದ್ದೇನಿಲ್ಲ, ಸುಮ್ಮನೆ ಗಣೆ ಬೆದ್ರಾಳ ಬಂದಂಗೆ ಮ್ಯಾನೇಜ್ಮೆಂಟ್ ಕಡೆಯವ್ರು ಬರ್ತಾರೆ ಡೇಟ್ ತಗೊಳಕ್ಕೆ.
ಹ್ಮ್ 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 ಅಂದ್ರೆ ಇಪ್ಪತ್ತಾರನೇ ತಾರೀಕು ಒಳಗೆ ಇದು ಆ, ರಾಜಿ ಸಂಧಾನ ಸಭೆ ಆಗುತ್ತಾ, ನಿಮ್ಮ ಬೇಡಿಕೆಗಳು ಈಡೇರುತ್ತಾ ಅಥವಾ ಇಪ್ಪತ್ತಾರನೇ ತಾರೀಕು ಹೇಗೆ ಸರ್ ಅದು?
ಹ್ಞೂ, ನಾವು ಹೇಳ್ತೀವಿ ಅಲ್ಲ, ಈಡೇರುತ್ತೆ ಅಂತ ನಾನು ಹೇಳೋದಿಲ್ಲ. ಏನಂತೀರ ಎಲ್ಲೋ ಅಂತ ರಬ್ಬರ್ ಸ್ಟ್ಯಾಂಪ್ ಹಾಕೋ ಇವೆಲ್ಲ.
ಹ್ಮ್
ಆ್ಯಕ್ಚುಲಿ ಏನು ಪವರ್ಗಳಿಲ್ಲ ಇಲ್ಲಿ ಇವರಿಗೆಲ್ಲ, ಅಧಿಕಾರಿಗಳಿಗೆ ಏನು ಪವರ್ ಇದೆ?
ಹ್ಮ್
ರಬ್ಬರ್ ಹಾವಿದ್ದಂಗೆ.
ಹ್ಮ್ ಹ್ಮ್ ಹ್ಮ್
ಹ್ಞೂ, ಸಿ ಈ ನೋಡೋಕೆ ಹಾವುದು ರಬ್ಬರ್ ಹಾವುದು.
ಹ್ಮ್
ಕಮಿಷನರ್ ಪಾಪ ಏನು ಪವರ್ ಇದೆ?
ಹ್ಮ್ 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 ಹ್ಮ್
ಡೈರೆಕ್ಟ್ ಮಾಡೋ ಪವರ್ ಇದೆಯಾ?
ಇವಾಗ ಹೈಕೋರ್ಟ್ನಲ್ಲೇ ಡೈರೆಕ್ಷನ್ ಕೊಡಲಿಲ್ಲಪ್ಪ ಸರ್ಕಾರಕ್ಕೆ, ನೀವು ಇಂಥ ಡೇಟಲ್ಲಿ ನೀವು ಮಾತಾಡಿ ಸೆಟ್ಲ್ ಮಾಡ್ರಿ ಅಂತ.
ಓಕೆ. ಹ್ಮ್
ಲೇಬರ್ ಕಮಿಷನ್ಗೆ ಏನಿರುತ್ತೆ, ಅವ್ರು ಇನ್ನೊಬ್ಬ I A S officer.
ಹ್ಮ್
ಅದರಿಂದ ಬಹಳವಾಗಿ ಇವೆಲ್ಲ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಸಾರಿಗೆ ನೌಕರರ ಬೇಡಿಕೆ ಹಾಗಾದ್ರೆ ಈಡೇರಲ್ಲ ಅಂತ ಹೇಳ್ತೀರಾ?
ಇಲ್ಲ, ನಾನು ಅದನ್ನು ಹೇಳ್ತಿಲ್ಲ, ನನ್ನ ಬಾಯಿಗೆ ಇಲ್ಲದೆ ಇರೋ ತುಂಬಿಡಿ.
ಹ್ಮ್ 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 ಹ್ಮ್
ಈಡೇರದೆ ನಾವು ಬಿಡೋದಿಲ್ಲ.
ಹ್ಮ್ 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 ಅಲ್ಲ, ಬೇಡಿಕೆ ಈಡೇರ್ಬೇಕನ್ನೋ ನಿಟ್ಟಿನಲ್ಲಿ ನೀವು ಹೋರಾಟ ಮಾಡ್ತಾ ಇದ್ದೀರಾ, ಬಟ್ ಸರ್ಕಾರದ ನಡೆ ನೋಡ್ತಾ ಇದ್ರೆ
ಹ್ಮ್ ಅದು ಹೆಂಗೆ ತಗೊಳ್ಳೋದು ಗೊತ್ತು ಮಾಡ್ತೀವಿ. ಹೋರಾಟ ಕಂಟಿನ್ಯೂ ಹೋರಾಟ ಕಂಟಿನ್ಯೂ ಆಗುತ್ತೆ.
ಅಲ್ಲ ಸರ್ಕಾರದ ನಡೆ ನೋಡ್ತಾ ಇದ್ರೆ ಬೇಡಿಕೆ ಈಡೇರುತ್ತಾ ಈಡೇರಲ್ವಾ ಅನ್ನುವಂತ ಅನುಮಾನ.
ಹ್ಮ್ ಅಲ್ಲ, ಈಡೇರದೆ ನಾವು ಬಿಡೋದಿಲ್ಲ, ಅಷ್ಟು ನಾನು ಹೇಳಬಲ್ಲೆ.
ಹ್ಮ್ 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 ಹ್ಮ್
ಹ್ಮ್ ಎಷ್ಟು ದಿವಸ ಸತಾಯಿಸಕ್ಕಾಗತ್ತವರು?
ಹ್ಮ್
ಏನು ಚೀಫ್ ಮಿನಿಸ್ಟ್ರು ಬಾಂಗ್ಲಾದೇಶಕ್ಕೆ ಹೊರ್ಟೋಗ್ತಾರಾ? ಸರಿ, ಇಲ್ಲೇ ಇರ್ತಾರೆ ತಾನೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ, ನಮಗೂ ಕೂಡ ಯು ಸಿ ಇವಾಗ ನೋಡಿ, ಮೂವತ್ತೆಂಟು ತಿಂಗಳ ಅರಿಯರ್ಸ್ ಅಂದರೆ ಅದು ಒಂದು ಒಂದು ಇಪ್ಪತ್ತರಿಂದ ಬರಬೇಕು.
ಓಕೆ.
ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಆಗಲೇ ಆರು ವರ್ಷಕ್ಕೆ ಬಂತು.
ಹ್ಮ್
ಇನ್ನೆಷ್ಟು ಕಾಯಕ್ಕಾಗತ್ತೆ?
ಹ್ಮ್ ಹ್ಮ್ ಹ್ಮ್
ಆದರೆ ಮತ್ತೆ ಇನ್ನೇನಾದ್ರು ಒಂದು ತೀರ್ಮಾನಗಳು ನಾವು ತಗೋಬೇಕಾಗತ್ತೆ, ಬೇರೆ ಥರ ತೀರ್ಮಾನಗಳು.
ಹ್ಮ್ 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 ಮತ್ತೆ ಎಷ್ಟು ವರ್ಷ ಕಾಯ್ತಾರ ಅಂತೇಳಿ ಸರ್?
ಹ್ಞೂ ಅದರಿಂದ ಬೇಕಾದಷ್ಟು ನಮ್ಮ
ಈಗಾಗ್ಲೇ ನಾಲ್ಕು ವರ್ಷದಿಂದ ಕಾದು ಆ, ಸೋತು ಹೋಗಿದ್ದಾರೆ ಸಾರಿಗೆ ನೌಕರರು.
ಆಯ್ತು ರೀ, ನಾನು ಒಂದು ಹೇಳ್ತೀನಿ ಕೇಳ್ರಿ. ಅಲ್ಲಲ್ಲ, ಇದು ಡಿಲೇ ಆಗಿದ್ದು ಯಾಕೆ ಹೇಳಿ? ಸರ್ಕಾರಿ ನೌಕರ ಆಗಬೇಕು ಅಂತ ಹೋದರು.
ಹ್ಮ್
ಆ ಡಿಮಾಂಡ್ ಇಲ್ಲದೆ ಯಾವತ್ತೂ ಬಹುಶಃ ಇಪ್ಪತ್ತು ಜನವರಿಲೇ ಸೆಟ್ಲ್ ಆಗೋದು.
ಹ್ಮ್ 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 ಅವ್ರ ಡಿಮ್ಯಾಂಡ್
ಅದನ್ನ ಈ ಡಿಲೇ ಕಾರಣ ಯಾರು? ಈ ಡಿಲೇ ಕಾರಣ ಯಾರು? ಆ ಸರ್ಕಾರಿ ನೌಕರರಾಗಬೇಕು ಅಂತ ಚಳವಳಿ ಮಾಡಿಸಿ ಸಾವಿರಾರು ಜನ ಡಿಸ್ಮಿಸ್ ಮಾಡಿಸಿದ್ರು.
ಹ್ಮ್
ಸಿ, ಈ ವರ್ಕರ್ಸ್ ಕೂಡ ತಮ್ಮ ಅನುಭವದಿಂದ ಪಾಠ ಕಲಿಬೇಕು.
ಹಾ
ಯಾವನೋ ಕಿಂದ ಜೋಗಿ ಬಂದ ಸ್ಟ್ರೈಕ್ ಮಾಡು ಅಂತ ಮಾಡಿದ್ರು.
ಹ್ಮ್
ಸಿ ಸಿ ಅವನಿಗೆ ಏನು ಅವ್ನಿಗೆ ಏನು ಅನುಭವ ಐತೆ ಹೇಳಿ ಅವನಿಗೆ, ಆ ಕಿಂದ ಜೋಗಿಗೆ?
ಹ್ಮ್ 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 ಯಾರು ಸರ್ ಕಿಂದರ ಜೋಗಿ ಯಾರು ಸರ್?
ಹ್ಞೂ ಮಾಡಿದ್ರು, ಹೋದ್ರು, ಅನುಭವಿಸ್ಬೇಕು.
ಆ ಕಿಂದ ಆ ಕಿಂದರ ಜೋಗಿ ಯಾರು ಅಂತ?
ಅನುಭವಿಸ್ತಾ ಇರುವಾಗ ಹ್ಞೂ ಅಲ್ಲ, ಕೇಂದ್ರ ಜೋಗಿ ಯಾರು ಎಲ್ರಿಗೂ ಗೊತ್ತಿದೆ, ನನ್ನ ಬಾಯಲ್ಲಿ ಯಾಕೆ ಕೇಳಿಸ್ತೀರ ಅದನ್ನ?
ಹ್ಮ್
ಅಲ್ಲಲ್ಲ, ನಾನೇನು ಹೇಳ್ತೀನಿ, ಒಂದು ರೆಕಗ್ನೈಸ್ ಯೂನಿಯನ್ಗಳು ಎಲ್ಲ ನಾವು ಫೈಟ್ ಮಾಡ್ಕೊಂಡು ಬಂದಿದ್ದೀವಿ. ಒಂದು ಮಾತು ನಮ್ಮನ್ನು ಅವ್ರು ಕೇಳಬೇಡ, ಈ ಡಿಮಾಂಡ್ ಸರಿಯೋ ತಪ್ಪು.
ಹ್ಮ್
ಯಾರೋ ಕ್ವಾಕ್ ಡಾಕ್ಟರ್ಗಳ ಹತ್ರ ಹೋಗಿ ಅವ್ರು ಕೊಟ್ಟ ಔಷಧ ತಗೊಂಡ್ರೆ ರೋಗ ಆಗ ಬರುತ್ತೆ, ಕಾಯಿಲೆ ಬರುತ್ತೆ.
ಹ್ಮ್
ಅದರಿಂದ ಇವಾಗ ನಾವು ಅದನ್ನು ಇಪ್ಪತ್ತ್ಮೂರು ಇಪ್ಪತ್ತ್ಮೂರರಲ್ಲಿ ಸನ್ಮಾನ್ಯ ಬಾ ಬೊಮ್ಮಾಯಿಯವರು ಚೀಫ್ ಮಿನಿಸ್ಟರ್ ಇದ್ದಾಗ ಹದಿನೈದು ಪರ್ಸೆಂಟ್ ತಂದು ಒಂದು ದಾರಿ ತೋರಿಸಿದ್ವಿ.
ಹ್ಮ್
ಇವಾಗ ಇದಾಗಬೇಕಾಗಿದೆ, ಡಿಲೇ ಆಗಿದೆ. Siddaramaiah ತಪ್ಪಿಸ್ಕೊಳಕ್ ನೋಡ್ತಿದ್ದಾರೆ.
ಹ್ಮ್
ಮತ್ತೆ B J P government ಮಾಡಿದ್ದು, ಬಿ ಜೆ ಪಿ ಗೌರ್ಮೆಂಟ್ ಮಾಡಿದ್ದು ಅಂತಾರೆ.
ಹ್ಮ್
ಇಲ್ಲ, ನಾನು ಒಂದು ಸ್ಪಷ್ಟವಾಗಿ ರಿಪೀಟೆಡ್ ಆಗಿ ಹೇಳ್ತೀನಿ, ಆ ಹಿಂದಿನ ಸರ್ಕಾರ ಅದು ಬಿ ಜೆ ಪಿ ಆಫೀಸಿಂದ ಬಂದಿದ್ದಲ್ಲ, ರಾಜ್ಯ ಸರ್ಕಾರದಿಂದ ಬಂದಿದ್ದು, ಗವರ್ನರ್ ಹೆಸರಲ್ಲಿ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇವಾಗ ಇವ್ರಿಗೆ ಅಧಿಕಾರ ಇದೆ, ಎಷ್ಟು ದಿವಸ ಅದೇ ಜಪ ಮಾಡ್ತಾರೆ, ಬಿ ಜೆ ಪಿಯವ್ರು ಮಾಡಿದ್ರು ಬಿ ಜೆ ಪಿಯವ್ರು ಮಾಡಿದ್ರು ಅಂತ ಎರಡೂವರೆ ವರ್ಷ ಕಳೆದು ಬಿಟ್ರಾಗಲೇ.
ಹ್ಮ್ ಮುಖ್ಯಮಂತ್ರಿ Siddaramaiah ಅವರಿಗೆ ತಪ್ಪಿಸ್ಕೊಳ್ಳಿಕ್ಕೆ ಬಿಡಲ್ಲ ಅನಂತ್ ಸುಬ್ರಾವ್ ಅವರು.
ಖಂಡಿತ ಬಿಡೋದಿಲ್ಲ. ಅನಂತ್ ಸುಬ್ರಾವ್ ಅಲ್ಲ, ಒಂದು ಒಂದು ಲಕ್ಷ ಹದಿನೈದು ಸಾವಿರ ಸಾರಿಗೆ ನೌಕರರು ಬಿಡೋದಿಲ್ಲ. ಅನಂತ್ ಸುಬ್ರಾವ್ ಯಾವ ಲೆಕ್ಕ ಹೇಳಿ, ಆಫ್ಟರ್ ಐವತ್ತು ಕೆ ಜಿ ತೂಕ ಇರೋ ವ್ಯಕ್ತಿಯವನು, ವಯಸ್ಸಾಗಿರೋನು.
ಹ್ಮ್ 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 ಓಕೆ ಸರ್, ಹಾಗಾದ್ರೆ ಈಗ ನೆಕ್ಸ್ಟ್ ಇಪ್ಪತ್ತಾರಕ್ಕೆ ಒಂದ್ ವೇಳೆ ಏನಾದರೂ ಬೇಡಿಕೆ ಈಡೇರ್ಲಿ ಅನ್ನುವಂತಹ ಆಶಯ, ಒಂದ್ ವೇಳೆ ನಿಮಗೆ ಏನಾದರೂ ಬೇಡಿಕೆ ಈಡೇರ್ಲಿಲ್ಲ ಅಂತ ಅನ್ಸಿದ್ರೆ ಮತ್ತೆ ಮುಷ್ಕರದ ಏನಾದರೂ ನಿರ್ಧಾರ ತೆಗೆದುಕೊಳ್ತೀರಾ ಹೇಗೆ?
ಮತ್ತೆ ಆಫ್ಟರ್ ಆಲ್ ಹ್ಞೂ ಅಲ್ಲಲ್ಲ, ಇವಾಗ ನೋಡಿ, ಒಂದು ಅದು ಲೇಬರ್ ಕಮಿಷನರ್ ಆಫೀಸಲ್ಲಿ ಸೆಟ್ಲ್ ಆಗುವಂಥ ವಿಚಾರ ಅಲ್ಲ,
ಹ್ಮ್
ಅದು ಗೌರ್ಮೆಂಟಲ್ಲೇ ಆಗಬೇಕು, ಮುಖ್ಯಮಂತ್ರಿಗಳಿಂದ ಆಗಬೇಕು.
ಹೌದು.
ಅವ್ರು ಮಾಡದೇ ಇದ್ರೆ ಮತ್ತೆ ಬೀದಿಗಿಳಿತೀವಿ.
ಹ್ಮ್ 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 ಹ್ಮ್
ಬಟ್ ನಾನು ಒಂದು ಹೇಳ್ತೀನಿ ಕೇಳಿ, ಈ ಪ್ರಶ್ನೆಗಳೇ ಸರಿಯಲ್ಲ.
ಹ್ಮ್ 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 ಹ್ಮ್
ಹ್ಞೂ, ಇವಾಗ ಒಂದು ಮಗು ಹುಟ್ಟಿತು ಅಂದ್ರೆ ಅದನ್ನ ಹೇಗೆ ಸಾಕೋದು ನೋಡ್ತೀವಿ, ಅಯ್ಯೋ ಸತ್ತೋದ್ರೆ ಎಲ್ಲಿ ಉಳೋದು ಅಂತ ನೋಡ್ತೀವ.
ಹ್ಮ್ ಹ್ಮ್ ಮತ್ತೆ ಇವತ್ತು ಹಾಗಾದ್ರೆ ಸಭೆ ಮಾಡಿದೆ ಇವತ್ತು ವ್ಯರ್ಥ ಅಲ್ಲ ಸರ್, ಹಾಗಿದ್ರೆ ಏನ್ ಪ್ರಯೋಜನ ಏನು ಅಂತ ಹೇಳಿ?
ಈ ಸಭೆಗಳಲ್ಲಿ ಏನೂ ಆಗೋದಿಲ್ಲ ರೀ. ನಾನು ಮೊದಲಿಂದ ಅದೇ ಹೇಳ್ತಾ ಇದ್ದೀನಿ. ರಬ್ಬರ್ ಅಂತ ಹೇಳಿದ್ನಲ್ಲ, ಏನು ಅಧಿಕಾರ ಇದೆ ಪಾಪ ಕಮಿಷನರ್ಗೆ?
ಹ್ಮ್ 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 ಹ್ಮ್
ಹೈಕೋರ್ಟ್ ಜಡ್ಜಿಗಳೇ ಆರ್ಡರ್ ಮಾಡದೆ ಮೇಲೆ ಇವ್ರೇನು ಮಾಡ್ತಾರೆ?
ಹ್ಮ್ ಹ್ಮ್ ಹ್ಮ್
Therefore the point is, ಯಾರೂ ಯಾರ ಬಗ್ಗೆನೂ ಭರವಸೆ ಕಳ್ಕೊಳ್ಳೋದಲ್ಲ, ಭವಿಷ್ಯದ ಬಗ್ಗೆ ಭರವಸೆ ಕಳ್ಕೊಳ್ಳೋ ಪ್ರಶ್ನೆ ಇಲ್ಲ.
ಹ್ಮ್
We are going to fight it.
Hmm hmm court ಆದೇಶವನ್ನ ಪಾಲನೆ ಮಾಡಿ ಇವತ್ತು ಸಭೆ ಸಭೆ ನಡೆದಿ ನಡೆದಿದೆ.
ಇದೇ ಸರ್ಕಾರ ಕೊಡುತ್ತೆ, ಅದೇ ಆಗುತ್ತೆ. ಅದು ಇಶ್ಯೂ is kept alive ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಇಶ್ಯೂ ನಾಳೆ ಕ್ಲೋಸ್ ಆಗಿದೆ ಅಂತ ತಿಳ್ಕೊಬಾರ್ದು ಯಾರು.
ಹ್ಮ್
Issue is alive.
ಹ್ಮ್ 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 ಇನ್ನೂ ಒಂದು ತಿಂಗಳು ಕಾಯ್ಬೇಕಾಗಾದ್ರೆ.
And ಬಂದವರು ಗೌರ್ಮೆಂಟ್ ಅಲ್ಲೆಲ್ಲ ಮ್ಯಾನೇಜ್ಮೆಂಟ್ ಕಡೆ ಬಂದವರು ಹೇಳಿದ್ದಾರೆ ಗೌರ್ಮೆಂಟ್ ಹತ್ರ ಮೀಟಿಂಗ್ ಫಿಕ್ಸ್ ಮಾಡ್ತೀವಿ ಅಂತ.
ಹ್ಮ್ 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 ಹ್ಮ್
ಇವಾಗ ಉದಾಹರಣೆಗೆ ನಾಲ್ಕನೇ ಜುಲೈ ಏನೂ ಕೊಡಲ್ಲ ಅಂದ್ರಪ್ಪ, ನಾಲ್ಕನೇ ಆಗಸ್ಟು ಹದಿನಾಲ್ಕು ತಿಂಗಳು ದುಡ್ಡು ಕೊಡ್ತೀವಿ ಅಂತ ಹೇಳಿದರು.
ಹ್ಮ್ ಹ್ಮ್
ಈ ಒನ್ ಒನ್ ಮಂತಲ್ಲಿ there was an improvement. ಹಾಗೆ ನಾನೇನು ಹೇಳ್ತೀನಿ ಅಂದರೆ, ಯಾವಾಗಲೂ ಟ್ರೇಡ್ ಯೂನಿಯನಲ್ಲಿ ಭರವಸೆ ನಾವೆಂದೂ ಕಳ್ಕೊಂಡಿಲ್ಲ.
ಹ್ಮ್ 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 ಹ್ಮ್
We are hopeful something will happen.
hmm ಹ್ಮ್
ಹ್ಞೂ, ಯಾಕೆಂದರೆ ಸಿ ಒಂದು ಲಕ್ಷ ಹದಿನೈದು ಸಾವಿರ ಕುಟುಂಬಗಳನ್ನ ಎದುರು ಎದುರಾಕೊಂಡು ಸರ್ಕಾರ ಬದುಕಕ್ಕಾಗತ್ತಾ?
ಸರ್ ಅದೇ ಹೇಳ್ತಿರೋದು, ಒಂದು ಲಕ್ಷ ಹದಿನೈದು ಸಾವಿರ ಸಾರಿಗೆ ನೌಕರರ ಕುಟುಂಬ ಕಾಯ್ತಾ ಇದೆಯಲ್ಲ, ಒಬ್ರು ಇಬ್ರು ಆದ್ರೆ ಹೌದು ಅನ್ಬೋದು.
ಅದಕ್ಕೆ ಕಾಯಬೇಕು, ಏನು ಮಾಡೋಕ್ಕಾಗಲ್ಲ. ಹಲವಾರು ಸಪ್ಪ ಹಲವಾರು ಸಲ ನಾವು ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸ್ತೀವಿ, ಮಾಡದೇ ಇರೋ ಶಿಕ್ಷೆಗೂ ನಾವು ತಪ್ಪು ಅನ್ಭವ ಶಿಕ್ಷೆ ಅನುಭವಿಸ್ತೀವಿ.
ಹ್ಮ್ ಹ್ಮ್ ಎಸ್ ಸರ್, ಓಕೆ. ಕೊನೆಯದಾಗಿ ಏನ್ ಹೇಳ್ತೀರಿ ಸರ್ ಸಾರಿಗೆ ನೌಕರರಿಗೆ ಏನ್ ಹೇಳ್ತೀರಿ? ಒಂದು ಲಕ್ಷ ಹದಿನೈದು ಸಾವಿರ ಸಾರಿಗೆ ನೌಕರರು ಕಾಯ್ತಾ ಇದ್ದಾರೆ.
ಅಲ್ಲೆಲ್ಲ ಕೊನೆಯದಾಗಿ ಕೀಪ್ Your powder dry ಅಂತ,
ಹಾ
ನಿಮ್ಮ ನಿಮ್ಮ ಶ ಮುಷ್ಕರ ಮಾಡುವಂಥ ಶಕ್ತಿಯನ್ನು ಬಲವಾಗಿಟ್ಕೊಳ್ಳಿ.
ಹ್ಮ್
ಆ್ಯಂಡ್ ವಿಶೇಷವಾಗಿ ಬಿ ಟಿ ಎಸ್ ನೌಕರರು ನಾನು ಕೇಳೋದು,
ಹ್ಮ್
ನೀವು ಮುಂದೆ ಫೋರ್ ಫ್ರಂಟ್ ಇರಬೇಕು, ರಾಜಧಾನಿ ಇದ್ದೀರಾ.
ಹ್ಮ್
ನಾವು ಜಂಟಿ ಸಮಿತಿ ಏನು ಕರೆ ಕೊಟ್ಟರೆ ಜಾರಿ ಮಾಡೋಕ್ಕೆ ತಯಾರಾಗಿದೆ.
ಹ್ಮ್
ಡಿಮಾಂಡ್ಸು ಮಾತಾಡ್ತೀವಿ ನಾವು.
ಬಿ ಟಿ ಎಸ್ ಅವರು ಸ್ಪಂದಿಸ್ತಿಲ್ಲ ಅಂತನಾ?
ಅಲ್ಲೆಲ್ಲ ಒಂದು ಯಾಕೆಂದ್ರೆ ಒಂದು ಇಂಪ್ರೆಷನ್ ಏನು ಕ್ರಿಯೇಟ್ ಮಾಡೋದು, ಓ ಬಿ ಟಿ ಎಸ್ bus ಎಲ್ಲ ಓಡಾಡ್ಬಿಡ್ತು ಅಂತೆಲ್ಲ ಹೇಳ್ಕೊಡ್ತಿದಾರಲ್ಲ.
ಹ್ಮ್ ಹ್ಮ್
ಅದನ್ನ ಬಿ ಟಿ ಎಸ್ ನೀವು ಸ್ವಲ್ಪ ಮುಂಚೆಯಿಂದಲೇ ಅಕಸ್ಮಾತ್ ಸ್ಟ್ರೈಕ್ ಮಾಡೋ ಸಿಚುಯೇಷನ್ ಬಂದ್ರೆ ಮುಂಚೆಯಿಂದಲೇ ತಯಾರಾಗಪ್ಪ ಅಂತ ಅಷ್ಟೇ.
ಹ್ಮ್ ಹ್ಮ್ Yes sir, yes ಸರ್.
ಯಾಕಂದ್ರೆ ಹೋರಾಟ ಅಲ್ಲದೆ ಏನೂ ಆಗೋದಿಲ್ಲ.
ಹ್ಮ್ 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 ಹ್ಮ್
ಹ್ಮ್
ಹೋರಾಟ ಮಾಡ್ಲೇಬೇಕು ಹಾಗಾದ್ರೆ.
ಈ ವರ್ಗ ಸಮಾಜದಲ್ಲಿ ಬಂಡವಾಳಶಾಹಿಗಳು ಹಿಡಿತದ ಸಮಾಜ ಇರುವಾಗ ದುಡಿಯುವಂತ ಜನಕ್ಕೆ ಹೋರಾಟ ಬಿಟ್ಟು ಬೇರೆ ಏನ್ ದಾರಿ ಇದೆ?
ಹ್ಮ್ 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 ಹ್ಮ್
ಬೇರೆ ಏನಾದ್ರು ಇದೆ ಅಂತ ಹೇಳಿದ್ರೆ ಅದಂತ ಸುಳ್ಳು ಇನ್ಯಾವುದಿಲ್ಲ.
ಹ್ಮ್ ಹ್ಮ್ Okay sir, okay sir, thank you sir.
ಹ್ಮ್ ಇವಾಗ ಹೇಳಿ, ಧರ್ಮಸ್ಥಳದ ಪಾವಿತ್ರ್ಯತೆ ಉಳಿಸೋದಕ್ಕೆ ಕರ್ನಾಟಕ ಜನ ಹೋರಾಟಕ್ಕೆ ನಿಲ್ಬೇಕಾಗಿದೆ.
ಹ್ಮ್
ಹಾ?
ಹೌದು.
ದೇವರ ಬಗ್ಗೆ, ಧರ್ಮಸ್ಥಳದ ಬಗ್ಗೆ ಪವಿತ್ರ ಅಂತ ತೋರ್ಸೋದಕ್ಕೆ ಇವತ್ತಲ್ಲೆಲ್ಲ ಧ- ಧರಣಿ ಮಾಡ್ತಾರೆ ಹೋಗಿ.
ಹ್ಮ್
ಅದನ್ನ ಹೋರಾಟ ಬಿಟ್ಟು ಯಾವುದೂ ಇಲ್ಲ. ಹೋರಾಟಕ್ಕೆ ತಯಾರಾಗಿಪ್ಪ, ಇದು ನಮ್ಮ ಕರೆ.
ಎಸ್ ಸರ್, ಧನ್ಯವಾದಗಳು ಸರ್ Karnataka TV ಮಾತು.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.